ನಮಸ್ತೆ. ಕಲಾ ನನ್ನ ಆಶ್ಚರ್ಯದಿಂದ ನೋಡ್ತಾ ಇದ್ಲು. ಅವಳ ಕಣ್ಣುಗಳಲ್ಲಿ ಭಯ ಕಾಣಿಸ್ತಿತ್ತು. ನಾನು ಅವಳ ಕೈ ಹಿಡಿದೆಳೆದು ಸೋಫಾದ ಮೇಲೆ ಕೂರಿಸ್ದೆ. ಅಕ್ಕ, ನೀವ್ಯಾಕಿಲ್ಲಿ? ಅವಳು ಗೊಂದಲದಿಂದ ಕೇಳಿದ್ಲು. ನೀನು ಕಾಲೇಜ್ಗೆ ಬಂದಿರಲಿಲ್ವಲ್ಲ, ಏನಾಗಿದೆಯೋ ಅಂತ ನಾನು ನಿನ್ನ ಮನೆಗೆ ಬಂದೆ ಅಂದೆ ನಾನು. ಕಲಾ ತಕ್ಷಣ ಕಣ್ಣು ಕೆಳಗಿಳಿಸಿ ನೆಲ ನೋಡಲು ಶುರು ಮಾಡಿದ್ಲು. ಕಲಾ, ನಾನು ನಿನ್ನ ಜೊತೆ ಮಾತನಾಡಬೇಕು. ಅಕ್ಕ, ರೂಮ್ಗೆ ಹೋಗೋಣ ಬಾ ಅಂದ್ಲು. ಮನೇಲಿ ಬೇರೆ ಯಾರಾದರೂ ಇದ್ದಾರಾ ಅಂತ ಕೇಳಿದೆ. ತಂಗಿಗೆ ಸ್ವಲ್ಪ ಜ್ವರ ಇದೆ, ಮಲಗಿದಾಳೆ, ನಾವು ರೂಮ್ಗೆ ಹೋಗೋಣ ಬಾ. ಅವಳು ಹೇಳಿದ ಕೂಡಲೇ ನಾನು ತಲೆಯಲ್ಲಾಡಿಸಿ ಮೇಲಕ್ಕೆದ್ದೆ. ಒಂದು ಹಾಲ್, ಎರಡು ಬೆಡ್ರೂಮ್, ಒಂದು ಚಿಕ್ಕ ಕಿಚನ್. ಮನೆ ತುಂಬ ಸರಳವಾಗಿತ್ತು. ಅವಳು ಕಿಚನ್ಗೆ ಹೋಗ್ತಿದ್ದಾಗ ನನಗೇನು ಬೇಡ, ನಾನು ಬೇಗ ಮನೆಗೆ ಹೋಗಬೇಕು, ನಮ್ಮ ಮನೆಯವರು ಆಫೀಸ್ನಿಂದ ಬೇಗ ಬರ್ತಾರೆ, ನಾನು ಇಲ್ಲಿಗೆ ಬಂದಿರೋದು ಅವರಿಗೆ ಗೊತ್ತಿಲ್ಲ ಅಂತ ಹೇಳಿ ಅವಳನ್ನು ರೂಮಿಗೆ ಎಳೆದುಕೊಂಡು ಹೋದೆ. ಹೇಳಕ್ಕ, ಅವಳು ಆ ಕಡೆ ಈ ಕಡೆ ನೋಡ್ತಾ ಹೇಳಿದ್ಲು. ಅಂದು ಫಂಕ್ಷನ್ಗೆ, ಇಂದು ಕಾಲೇಜ್ಗೆ ಯಾಕೆ ಬಂದಿಲ್ಲ ಅಂತ ನಾನು ಕೇಳಿದೆ. ನನ್ನ ಪ್ರಶ್ನೆಗೆ ಕಲಾ ಹಣೆ ಮೇಲೆ ಬೆವರು ಕಾಣಿಸ್ಕೊಂತು. ತಂಗಿಗೆ ಹುಷಾರಿರಲಿಲ್ಲ ಅಕ್ಕ, ಅದಕ್ಕೆ ಬರೋಕ್ಕಾಗಲಿಲ್ಲ ಅಂತ ತಲೆ ಕೆಳಗೆ ಹಾಕೊಂಡು ಹೇಳಿದ್ಲು. ಕಲಾ, ನಾನು ಅವಳ ಕೈಗಳನ್ನ ಹಿಡಿದುಕೊಂಡೆ. ದಯವಿಟ್ಟು ನನ್ನ ಜೊತೆ ಹೇಳು, ಏನಾಗಿದೆ? ನಿನ್ನ ನಡವಳಿಕೆ ಕೂಡ ಸರಿಯಾಗಿಲ್ಲ. ನಾನು ಕೇಳ್ತಿದ್ದಂತೆ ಕಲಾ ಕಣ್ಣುಗಳಿಂದ ನೀರು ಹರಿತು. ಹೇ, ಏನಾಯಿತು ಅಂತ ನಾನು ಗಾಬರಿಯಿಂದ ಕೇಳಿದೆ. ರಾಮ್ ಹೇಳಿದ್ದು ಸುಳ್ಳಾಗಲಿ ಅಂತ ಮನಸ್ಸಲ್ಲಿ ಬೇಡ್ಕೊಂಡೆ. ಕಲಾ ಕೈಯಿಂದ ಬಾಯಿ ಮುಚ್ಚಿಕೊಂಡು ಅಳಲು ಶುರು ಮಾಡಿದ್ಲು. ನನ್ನ ಎದೆ ಒಳಗೆ ಭಯದಿಂದ ಬಡಿದುಕೊಳ್ತಿತ್ತು. ರಾಮ್ ಹೇಳಿದ್ದು ನಿಜವಾಗಬಾರ್ದು, ನಿಜ ಆಗಬಾರ್ದು. ಕಲಾ, ಮೊದಲು ಅಳು ನಿಲ್ಲಿಸು, ನಿಜ ಹೇಳು, ಯಾಕೆ ಅಳ್ತಿದ್ಯಾ ಅಂತ ನಾನು ಕೇಳಿದೆ. ಅಕ್ಕ, ನಾನು ಸಾಯ್ಬೇಕನ್ನಿಸ್ತಿದೆ. ಕಲಾ ಹೀಗೆ ದುಃಖದಿಂದ ಹೇಳಿದಾಗ ನಂಗೆ ತುಂಬ ನೋವಾಯಿತು. ಯಾಕೆ ಹೀಗೆ ಹುಚ್ಚಿ ಥರ ಮಾತಾಡ್ತಿದ್ಯಾ ಅಂತ ಅವಳ ಮೇಲೆ ಕೂಗಿದೆ ನಾನು. ಅದಕ್ಕಿಂತ ಬೇರೆ ದಾರಿ ನನಗಿಲ್ಲ ಅಕ್ಕ. ಈ ವಿಷಯ ನಮ್ಮಪ್ಪನಿಗೆ ಗೊತ್ತಾದರೆ ನೇಣು ಹಾಕೊಂಡು ಸಾಯ್ತಾರೆ. ಕಲಾ ಅಳೋದನ್ನು ನಿಲ್ಲಿಸದೇ ಇದ್ದಾಗ ನನ್ನ ಕಣ್ಣುಗಳಿಂದಲೂ ನೀರು ಬಂತು. ಕಲಾ, ಅಳಬೇಡ. ನಾನು ಅವಳನ್ನ ಅಪ್ಕೊಂಡು ಸಮಾಧಾನ ಮಾಡಿದೆ. ಅವಳು ನನ್ನನ್ನು ಗಟ್ಟಿಯಾಗಿ ಹಿಡ್ಕೊಂಡು ತುಂಬ ಅತ್ಲು. ಏನಾಗಿದೆ ಅಂತ ನನಗೆ ಹೇಳು, ನಿನಗೇನಾದರೂ ಸಹಾಯ ಬೇಕಿದ್ರೆ ನಾನಿದ್ದೀನಲ್ವಾ, ಧೈರ್ಯವಾಗಿ ಹೇಳು ಅಂತ ನಾನು ಹೇಳ್ತಿದ್ದಾಗ, ನಾನು ಯಾವ ತಪ್ಪು ಕೂಡ ಮಾಡಿಲ್ಲ ಅಕ್ಕ ಅಂತ ಅಳ್ತಾ ಹೇಳಿದ್ಲು. ಈಗ ಯಾರು ನೀನು ತಪ್ಪು ಮಾಡಿದ್ದೀಯಾ ಅಂತ ಹೇಳಿದ್ದಾರೆ? ಅವಳು ಏನು ಹೇಳದೆ ಭಯದಿಂದ ಅಳ್ತಾ ಇದ್ಲು. ನಾನು ನಿನ್ನನ್ನು ನಂಬ್ತೀನಿ, ನೀನು ತಪ್ಪು ಮಾಡಲ್ಲ, ಏನು ನಡೀತು ಅಂತ ಹೇಳು ಬಾ ಅಂತ ನಾನು ಕೇಳಿದೆ. ಅಂದು ನೀನು ಕರೆದಿದ್ದೀಯಾ ಅಂತ ಬಂದೆ. ಮಧ್ಯಾಹ್ನ ಬಿಸಿಲಿನಲ್ಲಿ ಕ್ಯಾಬ್ಗಾಗಿ ರಸ್ತೆಯಲ್ಲಿ ಕಾಯ್ತಿದ್ದೆ. ಸಡನ್ನಾಗಿ ಒಂದು ವ್ಯಾನ್ನಿಂದ ನನ್ನ ಒಳಗೆ ಎಳ್ಕೊಂಡು ಹೋದರು.
ನಾನು ಕೂಗೋ ಒಳಗಡೆ ನನ್ನ ಬಾಯಿಗೆ ಕೈ ಅಡ್ಡ ಇಟ್ಟರು. ಅದಾದಮೇಲೆ ನನಗೆ ಪ್ರಜ್ಞೆ ತಪ್ಪು ಹೋಯಿತು ಅಂತ ಕಲಾ ಹೇಳ್ತಿದ್ದಾಗ ನಾನು ಭಯದಿಂದ ನೋಡಿದೆ. ನನ್ನ ಹೃದಯದ ಬಡಿತ ನನಗೆ ಕೇಳಿಸುವಷ್ಟು ಗಟ್ಟಿಯಾಗಿ ಬಡ್ಕೊಳ್ತಾ ಇತ್ತು. ಕಲಾ ತನ್ನ ಕಣ್ಣುಗಳನ್ನು ಒರೆಸ್ಕೊಂಡು ಹೇಳೋದನ್ನು ಮುಂದುವರೆಸಿದ್ಲು. ನನಗೆ ಪ್ರಜ್ಞೆ ಬಂದಾಗ ಒಂದು ದೊಡ್ಡ ಮನೆಯ ದೊಡ್ಡ ರೂಮಿನ ಬೆಡ್ ಮೇಲೆ ಇದ್ದೆ. ಸ್ವಲ್ಪ ಸಮಯದ ನಂತರ ಒಬ್ಬ ವ್ಯಕ್ತಿ ಬಂದ. ರೂಮಿನ ಬಾಗಿಲಿಗೆ ಬೀಗ ಹಾಕ್ತ. ನನಗೆ ತುಂಬ ಭಯ ಆಯಿತು ಅಂತ ಕಲಾ ಹೇಳ್ತಿದ್ದಾಗ, ಹೇಗೆ ಕಾಣ್ತಿದ್ದ ಅವನು ಅಂತ ರಾಮ್ ಹೌದಾ ಇಲ್ವಾ ಅಂತ ತಿಳ್ಕೊಳ್ಳೋಕೆ ಕೇಳಿದೆ. ಎತ್ತರವಾಗಿದ್ದ, ಬಿಳಿ ಬಣ್ಣದವನು ಅಂದ್ಲು. ಇನ್ನೂ ಡೌಟಿಲ್ಲ, ರಾಮ್ ಹೇಳಿದ ನಿಜ. ಅವನು ನಗ್ತಾ ಬರ್ತಿದ್ದಾಗ ನನಗೆ ಭಯ ಆಯಿತು. ಅದಾದಮೇಲೆ ಕಲಾ ಅತ್ತು ಬಿಟ್ಲು. ಹೊಡೆದ್ನಾ ಅಂತ ಭಯದಿಂದ ಕೇಳಿದೆ. ಕಲಾ ಅಳುತ್ತಾ ನನ್ನನ್ನು ನೋಡುತ್ತಾ ನನ್ನನ್ನು ಅತ್ತು ಬಿಟ್ಲು ಕಲಾ. ಅವಳ ಮಾತುಗಳಿಗೆ ನನ್ನ ಕಣ್ಣುಗಳು ದೊಡ್ಡದಾದವು. ನನ್ನ ದೇಹ ನಡಕ್ತು. ಇಲ್ಲ, ಹೀಗಾಗಬಾರ್ದು, ನಿನ್ನೇನು ಮಾಡಲಿಲ್ಲ ತಾನೇ? ನಡಕ್ತಾ ಅವಳ ಕೈಯನ್ನು ಹಿಡ್ಕೊಂಡು ಭಯದಿಂದ ಕೇಳಿದೆ. ಬಲವಂತವಾಗಿ ಮುತ್ತಿಟ್ಟ ಅಕ್ಕ. ನಂತರ ಬಲವಂತ ಮಾಡೋಕೆ ಹೋದಾಗ ನಾನು ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿದೆ. ನನಗೆ ಇಂಜೆಕ್ಷನ್ ಕೊಟ್ಟರು. ಕಣ್ಣು ಮಸುಕಾದ ಹಾಗಾಯಿತು. ಅವನೇನು ಮಾಡ್ತಿದ್ದಾನೆ ಅಂತ ನನಗೆ ಅರ್ಥ ಆಯಿತು. ಆದರೂ ನಾನು ತಡೆಯೋಕ್ಕಾಗಲಿಲ್ಲ. ಅವನು ನನ್ನ ಜೀವನವನ್ನು ಹಾಳು ಮಾಡಿಬಿಟ್ಟ. ಅಂದು ಪೂರ್ತಿ ಅವ್ರ ಜೊತೆ ಇದ್ದೆ. ನಿನ್ನೆ ಎಲ್ಲಿಗೆ ನನ್ನ ಕರ್ಕೊಂಡು ಹೋಗಿದ್ರೋ ಅಲ್ಲೇ ಬಿಟ್ಟು ಹೊರಟು ಹೋದರು. ಕೈಗಳಿಂದ ಮುಖ ಮುಚ್ಕೊಂಡು ಅವಳು ಅಳ್ತಾ ಹೇಳಿದ್ಲು. ನನ್ನ ಕೆನ್ನೆ ಮೇಲೆ ನೀರು ಹರಿಯಿತು. ನಮ್ಮಪ್ಪ ತಂಗಿ ಊರಿಗೆ ಹೋಗಿದ್ರು. ನಿನ್ನೆ ಸಂಜೆ ಬಂದರು. ಇಲ್ಲಾಂದರೆ ನನ್ನ ಬಗ್ಗೆ ತುಂಬ ಗಲಾಟೆ ಆಗ್ತಿತ್ತು. ಈ ವಿಷಯ ಯಾರಿಗೂ ಹೇಳೋಕ್ಕಾಗದೆ ನಾನು ಸಾಯ್ತಿದ್ದೀನಕ್ಕ. ಇದೆಲ್ಲಾದರೂ ಗೊತ್ತಾದರೆ ಕೊಂದು ಬಿಡ್ತೀವಿ ಅಂತ ಹೇಳಿದರು. ನನ್ನ ಫ್ಯಾಮಿಲಿ ಮೆಂಬರ್ಸನ್ನು ಕೂಡ ಬದುಕೋಗಿ ಬಿಡಲ್ಲ ಅಂದಿದ್ರು. ಕಲಾ ಅಳ್ತಿದ್ದಾಗ ನನಗೇನು ಮಾಡೋದು ಅಂತ ಅರ್ಥ ಆಗಲಿಲ್ಲ. ನನ್ನಿಂದಲೇ ಕಲಾಗೆ ಹೀಗಾಗಿದೆ. ರಾಮ್ ಹೇಳಿದ್ದೆಲ್ಲ ನನಗೆ ನೆನಪಿಗೆ ಬಂತು. ಪಾಪ ಎಂಥ ಅಮಾಯಕಳು, ಎಷ್ಟು ಭಯಗೊಂಡಿದ್ದಾಳೆ. ಕಲಾ, ಭಯಪಡಬೇಡ ಅಂತ ನಾನು ಹೇಳ್ತಿದ್ದಾಗ ನಾನು ಕಾಲೇಜ್ ಕೂಡ ಬಿಡ್ತೀನಿ ಅಂತ ಅವಳು ಕಣ್ಣು ಒರೆಸ್ಕೊಂಡು ಹೇಳಿದ್ಲು. ಯಾಕೆ ಹೀಗೆ ಮಾಡ್ತಿದ್ಯಾ? ಬೇಡ, ನಿನ್ನನ್ನು ಕರ್ಕೊಂಡು ಹೋದವನ ಮೇಲೆ ಕೇಸ್ ಹಾಕೋಣ, ಕೋರ್ಟಿಗೆ ಎಳೆಯೋಣ ಅಂತ ನಾನು ಕೋಪದಲ್ಲಿ ಮಾತಾಡಿದೆ. ಬೇಡಕ್ಕ ಬೇಡ, ನಮ್ಮಪ್ಪನಿಗೆ ವಿಷಯ ಗೊತ್ತಾದರೆ ಸಾಯ್ತಾರೆ. ನಮ್ಮ ತಂಗಿಯ ಬ್ರೈನ್ ಸರಿಯಾಗಿ ಕೆಲಸ ಮಾಡಲ್ಲ, ನಾನು ಅನ್ಯಾಯವಾಗಿ ಹೋಗ್ತೀನಿ ಅಂದ್ಲು. ಅವಳ ಕುಟುಂಬದ ಪರಿಸ್ಥಿತಿ ಕೇಳಿ ನನಗೆ ಕರುಣೆ ಬಂತು.
ಅವರನ್ನು ಹಾಗೆ ಬಿಟ್ಬಿಡಬೇಕು ಅಂತ ಹೇಳ್ತಿದ್ಯಾ? ಇಲ್ಲ, ನಮ್ಮನ್ನು ಬದುಕೋಗ್ಬಿಡಿ ಅಂತ ಹೇಳ್ತೀನಿ. ನಾನೇನು ಮಾಡೋಕ್ಕಾಗದ ಅಸಹಾಯಕಳಾಗಿದ್ದೀನಿ ಅಂತ ಅಳ್ತಾ ಹೇಳಿದ್ಲು. ಅದಲ್ಲ ಕಲಾ ಅಂತ ನಾನು ಹೇಳ್ತಿದ್ದಾಗ, ಬೇಡ ಅಕ್ಕ, ಈಗಾಗಲೇ ನನ್ನಲ್ಲಿ ಶಕ್ತಿ ಇಲ್ಲ, ಇವೆಲ್ಲವನ್ನ ಗಮನಿಸೋಕೆ ನನ್ನಲ್ಲಿ ಶಕ್ತಿ ಇಲ್ಲ, ನನ್ನ ಜೀವನ ಹೀಗೆ ಹಾಳಾಗಬೇಕು ಅಂತ ಬರೆದಿದೆ, ಅದು ಹಾಗೆ ಹೋಗ್ತಿದೆ ಅಂತ ಅಳುತ್ತಾ ನನ್ನನ್ನು ನಮ್ಮ ಭಾವನೆಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಈ ಮದುವೆ ನನ್ನಿಂದ ಆಗಲ್ಲ ಅಕ್ಕ, ನಾನು ಭಾವನೆಗೆ ಮೋಸ ಮಾಡೋಕೆ ಆಗಲ್ಲ, ಯಾಕೆ ನನ್ನ ಜೀವನ ಹೀಗಾಯಿತು ಅಂತ ಕೈಗಳಲ್ಲಿ ಮುಖ ಮುಚ್ಕೊಂಡು ಅಳಲು ಶುರು ಮಾಡಿದ್ಲು. ಅವಳ ನೋವು ವರ್ಣಿಸಲಾಗದ್ದು. ನನಗೇನು ಮಾಡೋದು ಅಂತ ತೋಚಲಿಲ್ಲ. ತಕ್ಷಣವೇ ರಾಮ್ ಪ್ರಾಣ ತೆಗಿಬೇಕು ಅಂತ ಅನ್ನಿಸ್ತು. ಅವಳಿಗೆ ಧೈರ್ಯ ಹೇಳೋಕ್ಕೂ ಕೂಡ ನನಗೆ ಮಾತುಗಳು ಬರಲಿಲ್ಲ. ಮತ್ತು ನಾಳೆ ಬರ್ತೀನಿ ಅಂತ ಹೇಳಿ ಧೈರ್ಯದಿಂದ ಇರುವಂತ ಹೇಳಲಾಗದೆ ಹೇಳಿ ಅಲ್ಲಿಂದ ಹೊರಗೆ ಬಂದೆ. ನಾನು ಬಂದ ಕೂಡಲೇ ಜೇಮ್ಸ್ ನನ್ನ ಹಿಂದೆ ಬಂದ. ಮನೆಗೆ ಹೋಗೋ ತನಕ ಅದನ್ನೇ ಯೋಚಿಸ್ತಿದ್ದೆ. ಹಸಿವು ಕೂಡ ಮಾಯವಾಗಿತ್ತು. ಮನಸ್ಸಿಗೆ ತುಂಬ ನೋವಾಗಿತ್ತು. ನನ್ನಿಂದಲೇ, ಕೇವಲ ನನ್ನಿಂದಲೇ ಕಲಾಗಿ ಪರಿಸ್ಥಿತಿ ಬಂತು. ಕೈಗಳಲ್ಲಿ ಮುಖ ಮುಚ್ಕೊಂಡು ಹಾಗೆ ಅಳ್ತಾ ಕೂತ್ಕೊಂಡೆ. ನನ್ನ ವಿಚಾರದಲ್ಲೂ ರಾಮ್ ಹಾಗೆ ಮಾಡಿದ್ದ. ಒಂದು ಸಲ ನನ್ನ ರಕ್ಷಿಸ್ಕೊಳ್ಳೋಕೆ ನನ್ನ ಅಗಸ್ತ್ಯ ಇದ್ದ, ಇಲ್ಲಾಂದರೆ ನನ್ನ ಪರಿಸ್ಥಿತಿ ಕೂಡ ಕಲಾ ಥರ ಆಗಿರ್ತಿತ್ತು. ಪಾಪ ಕಲಾ ಬಗ್ಗೆ ಯೋಚಿಸಿದ್ರೆ ಜೀವ ನಡುಗಿ ಹೋಗ್ತಾ ಇದೆ. ರಾಮ್ ಇಷ್ಟೊಂದು ಒಳ್ಳೆಯವನಾಗಿದ್ದ, ಯಾಕೆ ಹೀಗಾದ? ಇಷ್ಟು ಹುಚ್ಚನಾಗ್ತಾನೆ ಅಂತ ನಾನು ಸ್ವಲ್ಪ ಕೂಡ ಊಹಿಸಿರಲಿಲ್ಲ ಅಂದೇ. ರಾಮ್ ಈ ದೇಶ ಬಿಟ್ಟು ಹೋಗೋ ಹಾಗೆ ಮಾಡ್ತೀನಿ, ಪ್ಯಾರಿಸ್ನಿಂದ ಇಂಡಿಯಾಗೆ ಬರೆದ ಹಾಗೆ ಮಾಡ್ತೀನಿ ಅಂತ ಅಗಸ್ತ್ಯ ಹೇಳಿದರು. ರಾಮ್ನ ತಂದೆ ತಾಯಿನ ನೋಡಿ ನಾನೇ ಕರುಣೆ ಪಟ್ಟು ಅವನನ್ನು ಬಿಡಬೇಕು ಅಂತ ಹೇಳಿದೆ. ರಾಮ್ ಆ ಸಮಯಕ್ಕಾದರೂ ಬದಲಾಗ್ತಾನೆ ಅಂತ ಭಾವಿಸ್ದೆ. ಇಲ್ಲ, ಬದಲಾಗಲಿಲ್ಲ. ಎಲ್ಲವನ್ನ ನೆನೆಸ್ಕೊಂಡ್ರೆ ಹುಚ್ಚು ಹಿಡ್ದಾಗ ಅನ್ನಿಸ್ತಿದೆ. ಕೃಷ್ಣ, ಅನಿಕಾ ಬಂದರು. ನಾನು ಸಹಜವಾಗಿರೋಕೆ ಪ್ರಯತ್ನ ಮಾಡ್ತಿದ್ದೆ. ಹಲೋ ಅತ್ತಿಗೆಯವರೇ, ಶಾಪಿಂಗ್ ಹೋಗೋಣ ಬನ್ನಿ ಅಂತ ನಗ್ತಾ ನನ್ನ ಎದುರಿಗೆ ಕುಳಿತುಕೊಂಡ ಕೃಷ್ಣ. ನೀವು ಹೋಗಿ ಪ್ಲೀಸ್, ನಾನು ಬರಲ್ಲ. ಇಬ್ಬರ ಕಡೆ ನೋಡ್ತಾ ಹೇಳಿದೆ. ಏನಾಯ್ತಕ್ಕ, ಹುಷಾರಿಲ್ವಾ ಅಂತ ಅನಿಕಾ ಕೇಳಿದ್ಲು. ಹೌದು, ತುಂಬ ತಲೆನೋವಿದೆ, ಕಾಲೇಜ್ನಿಂದ ಬಂದೆ ಅಂತ ನಿಧಾನವಾಗಿ ಹೇಳಿದೆ. ಅಯ್ಯೋ, ಮಾತ್ರೆ ತಗೊಂಡಿದೆಯಾ? ಈಗ ಹೇಗಿದೆ? ಪ್ರಶ್ನೆಗಳನ್ನು ಕೇಳಿದ್ರು. ಮಾತ್ರೆ ತಗೊಂಡಿದ್ದೀನಿ, ಆದರೂ ನೋವು ಕಡಿಮೆಯಾಗಿಲ್ಲ ಅಂದೆ. ತಕ್ಷಣ ಕ್ರಿಶ್ ಕಿಚನ್ಗೆ ಹೋಗಿ ನಮಗಾಗಿ ಕಾಫಿ ಮಾಡ್ಕೊಂಡು ಬಂದ. ನನ್ನ ತಲೆನೋವಿಗೆ ಅದು ಸ್ವಲ್ಪ ಸಮಾಧಾನ ನೀಡ್ತು. ಸ್ವಲ್ಪ ಸಮಯದವರೆಗೆ ಏನೇನೋ ಮಾತನಾಡಿದ್ರು. ನನಗೆ ತೊಂದರೆ ಕೊಡದೆ ಅವರು ಹೋಗ್ಬಿಟ್ರು. ಇವರ ಮದುವೆ ಯಾವುದೇ ಅಡೆತಡೆ ಇಲ್ಲದೆ ಆದರೆ ಸಾಕು. ಪಾಪ, ಮದುವೆ ಮೇಲೆ ಎಷ್ಟು ಆಸೆಯನ್ನು ಇಟ್ಕೊಂಡಿದ್ದಾರೆ.
ತಕ್ಷಣ ನನ್ನ ಕಲಾ ನೆನಪಿಗೆ ಬಂದಳು. ಅವಳಿಗೂ ಕೂಡ ಮದುವೆ ಮೇಲೆ ತುಂಬ ಆಸೆ ಇದೆ. ಅವಳಿಗೆ ಅವಳ ಭಾವ ಅಂದರೆ ಇಷ್ಟ ಅಂತ ಅವಳ ಮುಖದಲ್ಲಿ ಅರ್ಥ ಆಯಿತು ನನಗೆ. ಈಗ ಈ ಸಮಸ್ಯೆಗೆ ಪರಿಹಾರ ಏನು? ಅಗಸ್ತ್ಯ ಬರೋ ಹೊತ್ತಿಗೆ ನಾನು ನಿದ್ರೆ ಮಾಡಿದ್ದೆ. ಅವನು ಫ್ರೆಶ್ ಆಗೋದು, ನನ್ನ ಹತ್ರ ಬರೋದು ಗೊತ್ತಾಗ್ತಲೇ ಇತ್ತು. ಸೆನೋರಿಟಾ ನನ್ನ ಕೆನ್ನೆ ಮೇಲೆ ಕೈಯಿಟ್ಟು ನಿಧಾನವಾಗಿ ಕರೆದ. ನಾನು ಕಣ್ಣೆತ್ತಿ ಅವನ ಕಡೆ ನೋಡಿದೆ. ಡಿನ್ನರ್ ಮಾಡಿದೀಯಾ ಅಂತ ಕೇಳ್ದ. ಮಾಡಿದ್ದೀನಿ ಅಂತ ತಲೆ ಅಲ್ಲಾಡಿಸ್ದೆ. ನಿಂದು? ಆಗಿದೆ ಅಂತ ಹೇಳ್ದ. ಏನಾಯಿತು? ನನ್ನ ತಲೆಯನ್ನು ತನ್ನ ತೊಡೆ ಮೇಲೆ ಇಟ್ಕೊಂಡ. ಮತ್ತೆ ಎಲ್ಲವೂ ನೆನಪಿಗೆ ಬಂದಾಗ ಅಳು ಬಂತು. ಸ್ವಲ್ಪ ಸಮಯ ಅವನ ತೊಡೆ ಮೇಲೆ ಹಾಗೆ ಮಲ್ಕೊಂಡೆ. ಆಮೇಲೆ ಎದ್ದು ಕೂತು ನಡೆದಿದ್ದೆಲ್ಲ ಹೇಳಿದೆ. ಅಗಸ್ತ್ಯನ ಮುಖ ಕೆಂಪಾಯಿತು. ಅಂದು ನೀನು ಅವನನ್ನು ಕೊಲ್ಲೋಕೆ ಬಿಡಲಿಲ್ಲ ಅಂತ ಕೋಪದಿಂದ ಹೇಳ್ದ. ಈಗ ಪರಿಹಾರ ನೋಡು, ಕೋಪ ಮಾಡ್ಕೋಬೇಡ. ಕಲಾ ಪರಿಸ್ಥಿತಿ ಏನು? ಎಲ್ಲವೂ ನನ್ನಿಂದಲೇ ಅಳ್ತಾ ಹೇಳಿದೆ. ಕಾರಣ ನೀನು ಅಂತ ಅಂದ್ಕೋಬೇಡ ಸೆನೋರಿಟಾ ಅಂತ ನನ್ನ ಹತ್ತಿರ ತೆಗೆದುಕೊಂಡ. ನಾವು ಅಂದ್ಕೊಳ್ತಿದ್ರು ಅದೇ ನಿಜ ಅಲ್ವಾ? ಅವನ ಅಪ್ಪುಗೆಯಲ್ಲಿ ಕಣ್ಣು ಮುಚ್ಕೊಂಡು ಮಲಗದೆ. ನನಗೆ ಅಳುತ್ತಿದ್ದ ಕಲಾ ಮುಖಾನೇ ನೆನಪಿಗೆ ಬರ್ತಾ ಇದೆ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ನಾನು ಬೆಚ್ಚಿ ಬಿದ್ದಿದ್ದಾಗಲೆಲ್ಲ ಅವನೇ ಧೈರ್ಯ ಹೇಳ್ತಾ ನನ್ನ ಮಲಗಿಸ್ತಿದ್ದ. ಆಗಲೇ ರಾಮ್ಗಾಗಿ ಅಗತ್ಯ ಪ್ರಯತ್ನಗಳು ಶುರು ಮಾಡಿದ್ದ. ಅಗತ್ಯ ಬಗ್ಗೆ ಗೊತ್ತಿದೆ ಅಲ್ವಾ, ಅದಕ್ಕೆ ರಾಮ್ ತುಂಬ ಹುಷಾರಾಗಿದ್ದ. ಎಲ್ಲಿದ್ದಾನೆ ಏನು ಅಂತ ಕೂಡ ಗೊತ್ತಾಗಲಿಲ್ಲ. ಒಂದು ದಿನ ಕಲಾಳನ್ನು ಮನೆಗೆ ಕರ್ಕೊಂಡು ಬರಲು ಅಗತ್ಯ ಹೇಳ್ದ. ಡ್ರೈವರ್ ಜೊತೆ ಹೋಗಿ ಅವಳನ್ನು ಕರ್ಕೊಂಡು ಬಂದೆ. ಅವಳು ಮನೆ ನೋಡಿ ತುಂಬ ಶಾಕ್ ಆದಳು. ಅಗತ್ಯ ಮಾತಾಡಬೇಕು ಅನ್ನೋದನ್ನು ಕೇಳಿ ಅವಳಿಗೆ ಭಯ ಆಯಿತು. ಮೂವರು ಹಾಲ್ನಲ್ಲಿ ಕುಳಿತಿದ್ವು. ರಾಮ್ ಬಗ್ಗೆ ಕೇಳಿದಾಗ ತನಗೆ ಗೊತ್ತಿದ್ದನ್ನು ಕಲಾ ಹೇಳಲು ಶುರು ಮಾಡಿದ್ಲು. ರಾಮ್ನನ್ನು ಅದಕ್ಕಿಂತ ಮೊದಲು ನೋಡೇ ಇಲ್ಲ ಅಂತ ಕೂಡ ಹೇಳಿದ್ಲು. ಅವಳು ತುಂಬ ಮುಜುಗರದಿಂದ ಕುಳಿತಿದ್ಲು. ಅಗತ್ಯ ನನ್ನ ಕಡೆ ಸನ್ನೆ ಮಾಡಿಸಿ ಹೋಗ್ಬಿಟ್ಟ. ನೀನು ಭಯ ಪಡಬೇಡ ಕಲಾ, ನಿನಗೆ ಅನ್ಯಾಯ ಆಗಲ್ಲ, ನೀನು ಕಾಲೇಜ್ ಬಿಡೋಕ್ಕೆ ಆಗಲ್ಲ ಅಂದೆ ನಾನು. ಇಲ್ಲ ಅಕ್ಕ, ಇನ್ನು ನಾನು ಮನೆಯಿಂದ ಹೊರಗೆ ಹೋಗಲ್ಲ. ಮತ್ತು ಆ ರಾಕ್ಷಸ ನನ್ನ ಕಣ್ಣಿಗೆ ಬೀಳ್ತಾನೆ ಅನ್ನೋ ಭಯ ಇದೆ. ಮತ್ತು ನಾನು ಬಲಿ ಆಗಬೇಕಾಗುತ್ತೋ ಅನ್ನೋ ಭಯ ಇದೆ. ನನ್ನ ಕುಟುಂಬಕ್ಕೆ ಏನಾದರೂ ಮಾಡ್ತಾನೆ ಅಂತ ಭಯ ಇದೆ ಅಳ್ತಾ ಹೇಳಿದ್ಲು ಕಲಾ. ಅವಳು ಹಾಗೆ ಮಾತಾಡ್ತಿದ್ದಾಗ ನನಗಂತೂ ಮಾತುಗಳೇ ಬರಲಿಲ್ಲ. ಬಲವಂತವಾಗಲ್ಲೇ ಊಟ ಮಾಡಿಸಿ ಆಮೇಲೆ ನಾನು ಕೂಡ ಅವಳನ್ನು ಮನೆ ಹತ್ತಿರ ಬಿಟ್ಟು ಮತ್ತೆ ವಾಪಸ್ ಬಂದೆ. ಇನ್ನೊಂದು ತಿಂಗಳಲ್ಲಿ ನನಗೆ ಎಕ್ಸಾಮ್ ಇದೆ. ಓದಿನ ಮೇಲೆ ಆಸಕ್ತಿಯೇ ಸಂಪೂರ್ಣವಾಗಿ ಹೋಗಿತ್ತು. ತಲೆ ಸರಿಯಾಗಿರಲಿಲ್ಲ. ಅಗತ್ಯ ಜೊತೆ ಕೂಡ ನಾನು ಸರಿಯಾಗಿರಲಿಲ್ಲ. ನನ್ನ ಪ್ರಪಂಚದಲ್ಲಿ ನಾನು ಯೋಚಿಸ್ಕೊಳ್ತಾ ದಿನ ಕಳೀತಾ ಇದ್ದೆ. ಮತ್ತೊಂದು ವಾರ ಹಾಗೆ ನಿರುತ್ಸಾಹಕವಾಗಿ ಕಳೆದು ಹೋಯಿತು. ಪುಸ್ತಕವನ್ನು ಮುಂದೆ ಇಟ್ಕೊಂಡು ಬಾಲ್ಕನಿಯಲ್ಲಿ ಕುಳಿತಿದ್ದೆ. ಅಗತ್ಯ ರೂಮ್ನಲ್ಲಿ ಏನೋ ಕೆಲಸ ಮಾಡ್ತಿದ್ದ. ಪುಸ್ತಕದ ಮೇಲೆ ಕಣ್ಣಿದ್ದರೂ ಆಲೋಚನೆಗಳು ಎಲ್ಲೆಲ್ಲೋ ಇದ್ದವು. ಇತ್ತೀಚೆಗೆ ನಿದ್ರೆ ಕೂಡ ಬರ್ತಿಲ್ಲ ನನಗೆ. ಹೀಗಿದ್ರೆ ಕಲಾಗೆ ಇನ್ನೆಷ್ಟು ಹೀಗಿರ್ಬೋದು? ಪಾಪ ಇಷ್ಟು ನಿದ್ರೆ ಇಲ್ಲದ ರಾತ್ರಿಗಳನ್ನು ಕಳೀತಿದ್ದಾಳು. ಸ್ವಲ್ಪ ಸಮಯದ ನಂತರ ಅಗತ್ಯ ನನ್ನ ಹತ್ರ ಬಂದ.
ನನ್ನ ಕೈಯಲ್ಲಿದ್ದ ಪುಸ್ತಕವನ್ನು ತೆಗೆದು ಪಕ್ಕಕ್ಕಿಟ್ಟು ನನ್ನ ಪಕ್ಕದಲ್ಲಿ ಕುಳಿತುಕೊಂಡ. ನನ್ನ ಕೈಯನ್ನು ತನ್ನ ಕೈಗಳಿಂದ ಹಿಡಿದು ಕೈ ಮೇಲೆ ಮುತ್ತಿಟ್ಟ. ನಾನು ಅವನ ಕಡೆ ನೋಡಿದೆ. ಏನಿದು ಅವನು ಕೇಳ್ತಿದ್ದಾಗ ನಾನು ಅವನ ಎದೆಗೆ ಅವಿತ್ಕೊಂಡೆ. ನನಗೇನು ಇಷ್ಟ ಆಗಿಲ್ಲ. ನನ್ನ ಸಿನೋರಿಟಾ ಹೀಗೆ ದುಃಖದಲ್ಲಿದ್ದರೆ ನನಗೆ ಏನೂ ಇಷ್ಟ ಆಗಲ್ಲ. ನನ್ನ ತಲೆಯ ಮೇಲೆ ಮುತ್ತಿಟ್ಟ. ನನ್ನ ಮುಖವನ್ನು ಕೈಗಳಲ್ಲಿ ತೆಗೆದುಕೊಂಡು, ಆ ರಾಮ್ನ ಪ್ಲ್ಯಾನ್ ಇದೆ, ಏನಾದರೂ ಮಾಡಿ ನಿನಗೆ ಮನಃಶಾಂತಿ ಇಲ್ಲದ ಹಾಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದ. ನೀನು ಅವನನ್ನು ಗೆಲ್ಲಿಸ್ಬಿಟ್ಟೆ ಅಂತ ಹೇಳ್ದ ಅಗಸ್ತ್ಯ. ಅವನ ಮಾತುಗಳು ಅರ್ಥವಾಗದ ಹಾಗೆ ನಾನು ನೋಡಿದೆ. ಸಿನೋರಿಟಾ, ಒಂದು ಯೋಚಿಸು, ರಾಮ್ ನಿನ್ನನ್ನು ಈಗ ಏನೂ ಮಾಡೋಕ್ಕಾಗಲ್ಲ. ಆ ಹುಡುಗಿಯನ್ನು ಇಟ್ಕೊಂಡು ನಿನಗೆ ನೆಮ್ಮದಿ ಇಲ್ಲದ ಹಾಗೆ ಮಾಡೋಕೆ ಏನೇನೋ ಮಾಡ್ತಿದ್ದಾನೆ. ನೀನು ಹೀಗೆ ದುಃಖದಿಂದ ನೋವಿನಿಂದ ಇದ್ದರೆ ಅವನನ್ನು ಗೆಲ್ಲಿಸಿದ ಹಾಗಲ್ವಾ? ಅವನು ನಿನ್ನನ್ನು ಹೀಗೆ ನೋಡಿ ಖುಷಿಯಾಗಿರ್ತಾನೆ. ಸಮಸ್ಯೆ ಬಂದಾಗ ಆ ಸಮಸ್ಯೆಯನ್ನು ನೆನೆಸ್ಕೊಂಡು ಅಳ್ತಾ ಕೂರ್ತೀಯಾ? ಆ ಹುಡುಗಿಗಿಂತ ನೀನು ಬೆಟರ್. ಅವಳಿಗೆ ಸಮಸ್ಯೆ ಬಂದರೂ ಒಬ್ಬಳೇ ತನ್ನ ಕುಟುಂಬಕ್ಕೆ ಏನು ಆಗಬಾರ್ದು ಅಂತ ಹೋರಾಡ್ತಿದ್ದಾಳೆ. ನಾನು ಹೇಳ್ತಿದ್ದೀನಲ್ವಾ, ರಾಮ್ನಿಗೆ ಈ ಜನ್ಮದಲ್ಲಿ ಚೇತರಿಸ್ಕೊಳ್ಳೋಕ್ಕಾಗದ ಶಿಕ್ಷೆ ಕೊಡ್ತೀನಿ ನಾನು. ನನ್ನನ್ನು ನಂಬ್ತೀಯಾ ಅಂತ ಅವನು ಕೇಳ್ತಿದ್ದಾಗ ಕಣ್ಣೀರು ಹಾಕ್ತಾ ತಲೆ ಅಲ್ಲಾಡಿಸ್ದೆ. ನೀನು ಹೀಗೆ ದುಃಖದಲ್ಲಿದ್ದರೆ ಮಾತ್ರ ನನ್ನಿಂದ ಆಗಲ್ಲ ಸೆನೋರಿಟಾ. ನನಗೆ ನನ್ನ ಹಳೆ ಶಿದ ಬೇಕು. ನನ್ನ ಕಣ್ಣುಗಳನ್ನ ಒರೆಸ್ತಾ, ಈ ಸಲ ರಾಮ್ನನ್ನು ಕೊಂದು ಬಿಡು ಅಂತ ನಾನು ಕೋಪದಿಂದ ಹೇಳಿದೆ. ಈಗ ಸದ್ಯಕ್ಕೆ ಅವನು ಎಲ್ಲಿದ್ದಾನೆ ಅಂತ ಗೊತ್ತಾಗ್ತಿಲ್ಲ. ಅವನಿಗಾಗಿ ನೋಡ್ತಿದ್ದೀನಿ, ಈಗಾಗಲೇ ಹುಡುಕ್ತಾ ಇದ್ದೀನಿ. ನೀನು ಹೀಗೆ ಅಳ್ತಾ ಕೂತ್ಕೊಂಡ್ರೆ ಮಾತ್ರ ನಾನು ಅವನನ್ನು ಬಿಟ್ಬಿಡ್ತೀನಿ. ಅವನು ಹೀಗೆ ಹೇಳಿದ ಕೂಡಲೇ ಅವನ ಕಡೆ ಆಶ್ಚರ್ಯದಿಂದ ನೋಡಿದೆ. ನಾನೇನು ಅಳಲ್ಲ, ಆದರೂ ಕಲಾ ಕೂಡ ಎಕ್ಸಾಮ್ ಬರೆದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಅದನ್ನೇ ನೀನು ಮಾಡು. ಅವಳು ಒಬ್ಬಳೇ ಕಾಲೇಜಿಗೆ ಹೋಗೋಕ್ಕೆ ಭಯ ಪಡ್ತಾಳೆ. ನೀನು ಕೂಡ ಅವಳನ್ನು ಪಿಕ್ ಮಾಡಿಕೊಂಡು ಡ್ರಾಪ್ ಮಾಡ್ತಿರು. ಕೇವಲ ಎಕ್ಸಾಮ್ ಬರೆಯೋಕೆ ಮಾತ್ರ ಅವಳನ್ನು ಓಕೆ ಮಾಡಿಸು. ಅವನು ಹೀಗೆ ಹೇಳಿದ ಕೂಡಲೇ ಅವಳ ಕೆರಿಯರ್ ಏನಾಗುತ್ತೆ ಅಂತ ಯೋಚಿಸ್ತಿದ್ದ ನಾನು ಅವನ ಮಾತುಗಳಿಗೆ ಖುಷಿಯಿಂದ ಅವನ ಕುತ್ತಿಗೆಯನ್ನು ಅಪ್ಪಿಕೊಂಡೆ. ಸರಿ, ಹಾಗೆ ಮಾಡ್ತೀನಿ, thank you so much ಅಂತ ಉತ್ಸಾಹದಿಂದ ಹೇಳಿದೆ. ಸರಿ, ಓದಿದ ಸಾಕು, ಲೇಟಾಗಿದೆ ಬಾ. ನನ್ನನ್ನು ಕೈಗಳಲ್ಲಿ ಎತ್ಕೊಂಡು ಒಳಗೆ ತಂದು ಮಲಗಿಸ್ದ. ನಾನು ಅವನ ಕಡೆ ನೋಡ್ತಾ ಕೈಗಳನ್ನು ಚಾಚಿದೆ. ನೀನು ಅತ್ತಿದ್ದಕ್ಕೆ ಇದು ಶಿಕ್ಷೆ. ಅವನು ಬ್ಲಾಂಕೆಟ್ ತೆಗೆದುಕೊಂಡು ಸೋಫಾದ ಮೇಲೆ ಮಲಗದ. ಅವನ ಕೆಲಸಗಳಿಗೆ ನನ್ನ ಕಣ್ಣು ಬಾಯಿ ತಾವಾಗಿಯೇ ತೆರೆದುಕೊಂಡವು. ಕತೆ ಮುಂದುವರಿಯುತ್ತೆ. Thank you so much for watching.